ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ವೆಂಕಟ ತಿರುಪತಿ ಅವರು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ ಅವರೇ ಹಾಗೂ ಸಂಘದ ಅಧ್ಯಕ್ಷರು ಮತ್ತು ಹಿತೈಷಿಗಳಾಗಿರ್ತಕ್ಕಂಥ ನಮ್ಮ ಅನಂತ ಶಿವಣ್ಣವರೇ ಹಾಗೂ ರಾಜೇಂದ್ರ ಗೌಡ್ರೆ ಹಾಗೂ ನಮ್ಮ ಲಾಯರ್ಸ್ ಅವರೇ ಹಾಗೂ ಅರುಣ್ ಅವರೇ ಹಾಗೂ ನಮ್ಮ ಉದ್ಯಮಿಗಳಾಗಿರ್ತಕ್ಕಂಥ ಚಿಕ್ಕನಳ್ಳಿ ಶಿವರಾಜನವರೇ ಗೊತ್ತಲ್ಲ, ಹಾಗೂ ನಮ್ಮ ಬಂಗಾರ ರಾಜ ಆಗಿರ್ತಕ್ಕಂಥ ಸತ್ಯಬಾಬು ಅವರೇ ಹಾಗೂ ನಮ್ಮ ಹಿತೈಷಿಗಳು ಹಾಗೂ ನಮ್ಮ ಕಾರ್ಯದರ್ಶಿಗಳು ಮತ್ತು ಯೂನಿಯನ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ವೆಂಕಟರಮಣ ಹಾಗೂ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸತೀಶ್ ಅವರೇ ಹಾಗೂ ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಧಿಕಾರಿ ವೃಂದದವರೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ಕೆಂಪೇಗೌಡ ಜಯಂತಿಯ ಅಭಿಮಾನಿಗಳೇ, ಸಾಕಷ್ಟು ಜನ ಒಂದಿಬ್ಬರು ಮೂರು ಡಿಪಾರ್ಟ್ಮೆಂಟ್ ಹಾಸ್ಪಿಟಲ್ ಆಗಿರೋದ್ರಿಂದ ಫೋನ್ ಮಾಡಿ ಸಾರಿ ಕೇಳಿದ್ರು, ಹಾಸ್ಪಿಟಲ್ ಇದೆ ಅಂತ. ಅದರಿಂದ ನಾನೇ ಸ್ವಲ್ಪ ಅವ್ರಿಗೆ ಒಂದು ಅವಕಾಶ ಮಾಡಿಕೊಟ್ಟೆ. ನಮಗೆ ಎಲ್ಲ ಅಧಿಕಾರಿಗಳು ಕೂಡ ನಾವು ಭಾಗಿಯಾಗಿದ್ರು. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಬಿಇಒ ಕಡೆಯಿಂದ, ಸಿಡಿಪಿಒ ಕಡೆಯಿಂದ ಹಾಗೂ ಟಿಎಚ್ಒ ಕಡೆಯಿಂದ ಈ ಕಾರ್ಯಕ್ರಮನ ಉಸ್ತುವಾರಿಗಳು ಮತ್ತು ವೀಕ್ಷಕರಾಗಿ ನಾನು ಇವತ್ತು ನೇಮಿಸ್ತಾ ಇದ್ದೀನಿ. ನಮ್ಮ ಎಲ್ಲ ಬರ್ತಕ್ಕಂಥ ಅಧೀನದಲ್ಲಿ ಎಲ್ಲಾ ಶಾಲೆಗಳಲ್ಲೂ ಕೂಡ.